ಓಕೆ, ಈ ಸಲ ಬಿಗ್ ಬಾಸ್ ಅಲ್ಲಿ ನಿಮ್ಮ ಪ್ರಕಾರ ಯಾರು ವಿನ್ ಆಗ್ಬೇಕಾಗಿತ್ತು?
ಅದಕ್ಕಿಂತ ಮುಂಚೆ ಒಂದು ಹೇಳ್ಬಿಡ್ತೀನಿ ಕೇಳಿಸ್ಕೊಳ್ಳಿ. ನಮ್ಮವರು ನಿಮ್ಮವರು ಅವರು ಇವರು ನಮ್ಮ ಭಾಷೆ ವರ್ತೂರು. ನನ್ನ ಪ್ರಕಾರ ವರ್ತೂರು ಗೆಲ್ಲಬೇಕಾಗಿತ್ತು.
ನನಗೆ ಕಾರ್ತಿಕ್ಗೆ ವಿನ್ ಆಗಬೇಕು ಅಂತ ಇಷ್ಟ ಆಯಿತು. ಸಂಗೀತ.
ಡ್ರೋನ್ ಪ್ರತಾಪ್ ವಿನ್ ಆಗಬೇಕಾಯಿತು.
ಫಸ್ಟ್ ಬರ್ಬೇಕಾಗಿತ್ತು.
ಫಸ್ಟ್ ಬರಬೇಕಾಯ್ತು. ಈಗ ರನ್ನರ್ ಅಪ್ ಬಂದಿದ್ದಾರೆ ಕಾರ್ತಿಕ್ ಬಂದಿದ್ದಾರೆ.
ಕಾರ್ತಿಕ್ ವಿನ್ ಆಗಬೇಕಾಗಿತ್ತು.
ನಿಮಗೆ?
ನಮಗೂ ಅಷ್ಟೇ.
ಕಾರ್ತಿಕ್ ಅವರೇ.
ಆ್ಯಕ್ಚುಲಿ varturu santosh ಅವರು ವಿನ್ ಆಗಬೇಕಿತ್ತು. ಆ್ಯಕ್ಚುಲಿ ಅವ್ರು ಚೆನ್ನಾಗಿ ಅಂದರೆ ಒಂದು ಯಾವುದೋ ಕೇಸ್ ಮೇಲೆ ಇದಾಯಿತು, ಅದರಿಂದನೂ ಅವರು ಒಂದು ಸ್ವಲ್ಪ ಆ್ಯಕ್ಚುಲಿ ಅವ್ರ ಬಗ್ಗೆ ತುಂಬ ಒಳ್ಳೆಯ ಅಭಿಪ್ರಾಯಗಳಿದೆ. ಬಟ್
ವಿನಯ್
ವಿನಯ್ ಆಗಬೇಕಾಗಿತ್ತು because ಅದು ಆಲ್ರೆಡಿ ಮುಗೀತು ಸೀಸನ್, ಕಾರ್ತಿಕ್ ವಿನ್ ಆದ್ರು.
ಬಟ್ ಆದರೆ ಒಬ್ಬೊಬ್ರಿಗೂ ಒಂದೊಂದು ಇಂಟ್ರೆಸ್ಟ್ ಇರ್ತಾರೆ, ಆ್ಯಟಿಟ್ಯೂಡು, ಲೈಫ್ ಸ್ಟೈಲು.
ವಿನಯ್ ಅವ್ರು ವಿನ್ ಆಗಬೇಕಾಗಿತ್ತು.
ಕಾರ್ತಿಕ್ ಓಕೆ, ತೊಂದರೆ ಇಲ್ಲ. ವಿನಯ್ ಚೆನ್ನಾಗಿತ್ತು ಅಂತ.
ಕಾರ್ತಿಕ್
ಕಾರ್ತಿಕ್ ಅವರು ವಿನ್ ಆಗಬೇಕಾಗಿತ್ತು.
ಹೌದಮ್ಮ.
ಓಕೆ ಸರ್, ಈ ಸಲ ಬಿಗ್ ಬಾಸ್ ಅಲ್ಲಿ ಯಾರು ವಿನ್ ಆಗಬೇಕಾಗಿತ್ತು?
ವರ್ತೂರ್.
ಮೇಡಮ್ ಜಾಸ್ತಿ ನೋಡ್ತಾ ಇರಲಿಲ್ಲ. ಆ್ಯಕ್ಚುಲಿ ವಿನಯ್ ವಿನ್ ಆಗಿರೋ ಚೆನ್ನಾಗಿರೋದು.
ಚೆನ್ನಾಗಿತ್ತು.
ಹೌದೌದು, ಅಗ್ರೆಸಿವ್ ಆಗಿದ್ರು, ಚೆನ್ನಾಗಿರೋದು ಅವ್ರು ವಿನ್ ಆಗಿದ್ರೆ.
ಕಾರ್ತಿಕ್ ಅವರೇ.
ಕಾರ್ತಿಕ್ ಅವರೇ. ನಿಮಗೆ? ಕಾರ್ತಿಕ್ ಅವರೇ.
ನನಗೆ ಸಂಗೀತನೇ ಹಾಕಬೇಕಂತ ಇಷ್ಟ, but unfortunately Karthik Karthik is okay, but Sangeetha first prize, Pratap second prize, Karthik third prize.
ನನಗೆ ವಿನಯ್ ಅವ್ರು ವಿನ್ ಆಗಬೇಕಿತ್ತು, ಯಾಕಂದರೆ ಅವರು ಸ್ಟಾರ್ಟಿಂಗಿಂದ ನೋಡ್ಕೊಂಬಂದರೆ ಚೆನ್ನಾಗಿ ಆಡಿದ್ದಾರೆ. ಬಟ್ ಡ್ರೋನ್ ಅವ್ರು ಬರ್ತಾರೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ.
ನಾನು ಸ್ಟಾರ್ಟಿಂಗಿಂದ ಬಿಗ್ ಬಾಸನ್ನು ಫಾಲೋ ಮಾಡ್ತಾ ಇದ್ದೀನಿ. ಸೊ ನಾನು ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಇಲ್ಲಿ ಬಿ ಎಸ್ ಕಾಲೇಜಲ್ಲಿ. ಸೊ ನನಗೆ ಕಾರ್ತಿಕ್ಕು ತುಂಬ ಫಸ್ಟಿಂದನೂ ನಾನು ಫಾಲೋ ಮಾಡ್ತಾ ಇದ್ದೆ. ಆಮೇಲೆ ಅವರು ಎಲ್ಲದರಲ್ಲೂ ಡಿಸರ್ವ್ ಇದ್ದಾರೆ, ಗೇಮ್ಸ್ ಎಲ್ಲ ಚೆನ್ನಾಗಿ ಆಡಿದ್ದಾರೆ. ಅದಾದಮೇಲೆ ಎಮೋಷನಲಿ ಸೊ ಚೆನ್ನಾಗಿ ಫಿಟ್ ಆಗಿದ್ದರು ಮನೇಲಿ. ಸೊ ಹಂಗಾಗಿ ಅವರೇ ವಿನ್ ಆಗಿದ್ದು ಒಳ್ಳೆಯದು. ಮತ್ತು ನಾನು ಅವ್ರಿಗೆ ತುಂಬ ಸರಿ ವೋಟ್ ಕೂಡ ಮಾಡಿದ್ದೀನಿ. So even Sangeetha runner up ಆಗಬೇಕಾಗಿತ್ತು, ಅದೇ ರೀತಿಯಲ್ಲಿ ವಿನಯ್ ಕೂಡ ಆಗಬೇಕಾಗಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಆಗಿಲ್ಲ.
ಅದೇ ನನಗೆ ಕಾರ್ತಿಕ್ ಅವರು ಆಗಿದ್ದು ಸ್ಯಾಟಿಸ್ಫ್ಯಾಕ್ಷನ್ ಇದೆ. ವಿನಯ್ ಅವರು ಅಥವಾ ಪ್ರತಾಪ್ ಬಂದಿದ್ದಿದ್ರೆ ನನಗೆ ಸರಿ ಹೋಗ್ತಾ ಇರಲಿಲ್ಲ. ಸಂಗೀತ ಓಕೆ ಓಕೆ.
ನನಗೆ ಕಾರ್ತಿಕೇ ವಿನ್ ಆಗಬೇಕಿತ್ತು, ಕಾರ್ತಿಕೇ ವಿನ್ ಆದರು.
ನನಗೂ ಸೇಮೆ, ಕಾರ್ತಿಕೇ ವಿನ್ ಆಗಬೇಕಿತ್ತು. ಇನ್ನೂ ಖುಷಿನೇ ಆಯಿತು ಕಾರ್ತಿಕ್ ವಿನ್ ಆಗಿರೋದು.
ಕಾರ್ತಿಕ್ ಮಹೇಶ್.
ಕಾರ್ತಿಕ್ ಅವರೇ ವಿನ್.
ಸೇಮ್.
ಸೇಮ್.
ನನ್ನ ಪ್ರಕಾರ ಇವರು ವಿನಯ್ ಅವ್ರು ಆಗಬೇಕಾಗಿತ್ತು, ಅದೊಂದು ಮಿಸ್ ಹೊಡೀತು. ಮತ್ತು ಅವ್ರು ಪ್ರತಾಪ್ ಅವರು ಆಗಬೇಕಾಗಿತ್ತು, ಅದು ಒಂದು ಮಿಸ್ ಹೊಡೀತು.
ಕಾರ್ತಿಕ್.
ಕಾರ್ತಿಕ್.